ಸೋಪ್ ಹಾಕಿ ಅಗಸ ಬಟ್ಟೆ ಒಗಿತಲ್ಲ ಹಂಗೆ ತಿಕ್ಕಿದ್ದೇ ತಿಕ್ಕಿದ್ದು ತಿಕ್ಕಿದ್ದೇ ತಿಕ್ಕಿದ್ದು. ಡಿ ಐ ಮಾಡ್ತೀವಿ, ಸಿ ಜಿ ಮಾಡ್ತೀವಿ, ಡಿ ಐ ಮಾಡ್ತೀವಿ, ಸಿ ಜಿ ಮಾಡ್ತೀವಿ. ಮೌಸ್ ಅಂತ, ಮೌಸು ಅಂದರೆ ನಮ್ಮ ಎಡಿಟರ್ಗೆ, ನಾನು ಎಡಿಟಿಂಗ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದವನೇ, ಅದು ಇಲಿ ಮರಿ ಅಂತ ಕರಿತೀನಿ ನಾನು. ಇಲಿ ಮರಿ ಆಡ್ಸೋ ಮೌಸ್ ಆಡಿಸ್ಕೊಂಡು ಎಡಿಟಿಂಗ್ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ. ಕಾರಣ ನಿಮ್ಗೇನಾದ್ರು ಗೊತ್ತಾ ಮಂಜು ಗೆಲುವಿನ ಸೂತ್ರ?
ನನಗೆ
ಹಿಂಗೆ ಸಿನಿಮಾ ತೆಗೆದ್ರೆ ಹಿಂಗೆ ಗೆಲ್ತೀವಿ ಅಂತ ಏನಾದ್ರು ಗೊತ್ತಾ?
ಸಿನಿಮಾನೇ ಏನಂತ ಗೊತ್ತಿಲ್ಲ, ಇನ್ನ ಸ್ಟೆಪ್ ಒನ್ನು ಹತ್ತಿಲ್ಲ ನಾನು.
ಗೊತ್ತಿಲ್ಲ, ಗೊತ್ತಿಲ್ಲ ನಿಜವಾಗ್ಲೂ. ನಾನು ಬಂದ್ಬಿಡ್ಲಿ ಅವ್ರ ಕಾಲ್ ಕೆಳಗಡೆ ನುಗ್ಬಿಡ್ತೀನಿ ನಾನು ಗೆಲುವಿನ ಸೂತ್ರ ಅಂತ ಬರ್ಕೊಟ್ಬಿಟ್ಟು, ಇದು ಈ ಸಿನಿಮಾ ಹಂಡ್ರೆಡ್ ಡೇಸ್ ಹೋಗುತ್ತೆ, ಈ ಸಿನಿಮಾ ನೂರು ಕೋಟಿ ದುಡಿಯುತ್ತೆ ಅಂತ ನಂಗೆ ಬರ್ಕೊಟ್ಬಿಟ್ಟು ಅವ್ರು ಸಿನಿಮಾ ಮಾಡಿಬಿಡ್ಲಿ. ಅವರು ನೂರು ಕೋಟಿ ನಾವು ಹಾಕಿದ್ದನ್ನು ವಾಪಸ್ ತಂದು ಕೊಟ್ಬಿಡ್ಲಿ, ಅದ್ರ ಮೇಲೆ ನಾಲ್ಕು ಕಾಣಿನೂ ಬೇಡ. ಇನ್ಕ್ಲೂಡಿಂಗ್ ಹಂಸಲೇಖ ಸಾರ್ಗೆ ಎಲ್ಲರಿಗೂ ಕೋಪ ಬರ್ಬೋದು, ಅದು ಟೆಕ್ನಾಲಜಿ ಬದಲಾಗಿದ್ದರಿಂದ ಅವ್ರು ಆಗಿದ್ದಾರೆ. ಯಾಕೆಂದರೆ ಇವತ್ತು ಹಾರ್ಮೋನಿಯಂ ಇಟ್ಕೊಂಡು ಮ್ಯೂಸಿಕ್ ನುಡಿಸಿ ಶ್ರುತಿ ಕಟ್ಟುವಂಥ ಮ್ಯೂಸಿಕ್ ಡೈರೆಕ್ಟರ್ ಯಾರಿದ್ದಾರೆ ತೋರಿಸಿ ನನಗೆ. ಹಳೆ ಮ್ಯೂಸಿಕ್ ಡೈರೆಕ್ಟರ್ಗಳು ಬಿಟ್ಟರೆ, ಇಳೆಯರಾಜ, ಹಂಸಲೇಖ ಇಂಥವ್ರು ಬಿಟ್ಟರೆ, ಕನ್ನಡದಲ್ಲಿ ಹಾರ್ಮೋನಿಯಂ ಇಟ್ಕೊಂಡು ನಾ ಲಿರಿಕ್ ರೈಟರ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಶ್ರುತಿ ಕಟ್ಟುವಂಥ ಮ್ಯೂಸಿಕ್ ಡೈರೆಕ್ಟರ್ ಯಾರಿದ್ದಾರೆ ಇವತ್ತು?
ಹಾಯ್, ಹಲೋ, ನಮಸ್ಕಾರ. Welcome to T V nineteen Kannada. ನಾನು ಪವಿತ್ರ. ಸೊ ಇದೇ ಮೇ ಇಪ್ಪತ್ತ್ ಮೂರನೇ ತಾರೀಕು ರಿಲೀಸ್ ಆಗ್ತಾ ಇರುವಂತಹ ಸಿನಿಮಾ ಕುಲದಲ್ಲಿ ಕೀಳ್ಯಾವುದು. ಕೆಲವೊಂದಷ್ಟು ಸಿನಿಮಾಗಳು ತನ್ನ ಟೈಟಲ್ ಮುಖಾಂತರನೇ ಒಂದು ಕ್ಯೂರಿಯಾಸಿಟಿನ ಜಾಸ್ತಿ ಮಾಡುತ್ತೆ, ನಿರೀಕ್ಷೆನ ಹುಟ್ಟಾಕುತ್ತೆ. ಆ ಸಿನಿಮಾ ಲಿಸ್ಟ್ ಅಲ್ಲಿ ಈ ಕುಲದಲ್ಲಿ ಕೀಳ್ಯಾವುದು ಕೂಡ ಇದೆ. ಯಾಕೆ ಅಂತಂದ್ರೆ ಕೆಲವೊಂದು ಸಿನಿಮಾಗಳನ್ನ ಟ್ರೈಲರ್ ನೋಡಿನೋ ಅಥವಾ ಸಿನಿಮಾ ಕತೆ ತಿಳ್ಕೊಂಡು ಇದು ಹೀಗಿರ್ಬೋದು ಅಂತ ಹೇಳ್ತೀವಿ. ಬಟ್ ಈ ಸಿನಿಮಾ ತನ್ನ ಟೈಟಲ್ ಅಲ್ಲೇ ಸಾಕಷ್ಟು ವಿಚಾರಗಳನ್ನ ಹೊತ್ಕೊಂಡು ಬರ್ತಾ ಇದೆ. ಎಲ್ರಿಗೂ ಅರ್ಥ ಆಗ್ತದೆ, ಎಸ್ ಈ ಸಿನಿಮಾ ನೋಡ್ಬೇಕು ಅನ್ನುವಂತ ಕುತೂಹಲನ ಹುಟ್ಟುಹಾಕಿದೆ. ಸೊ ಸಿನಿಮಾದ ಟೀಮ್ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ, ಅವ್ರ ಜೊತೆ ಮಾತನಾಡ್ತಾ ಹೋಗ್ತೀನಿ. ಸೊ ಮೊದಲಿಗೆ ಇಲ್ಲಿ ಡ್ರ್ಯಾಗನ್ ಮಂಜು ಅವರು ಖಡಕ್ ವಿಲನ್, ಇವತ್ತು ಖಡಕ್ ಆಗಿ ನನ್ನ ಮುಂದೆ ಕೂತಿದ್ದಾರೆ. ಬಟ್ ಕಾಲ್ ನೋವಾಗಿದೆ, ಅದಕ್ಕೆ ನಂಗೆ ಭಯ ಇಲ್ಲ. ನಮಸ್ತೆ, welcome to my show. ಹಾಗೆ ಇಲ್ಲಿ ಮಡೆನೂರ್ ಮನು, ಜಡೆನೂರ್ ಮನು ಆಗಿ ನನ್ನ ಮುಂದೆ ಕೂತಿದ್ದಾರೆ, ಅವ್ರನ್ನ welcome ಮಾಡ್ಕೊಳ್ತೀನಿ. ನಮಸ್ತೆ, welcome to my show.
ನಮಸ್ತೆ ಮೇಡಮ್. ನಮಸ್ತೆ.
ಅಬ್ಬಾ, ಇವರಂತೂ ನಾವೆಲ್ಲಿ ನೋಡಿದ್ರು ಯಾವ ಗೆಟಪ್ ಅಲ್ಲಿ ನೋಡಿದ್ರು ಫಸ್ಟ್ ನಮ್ಗೆ ಟಕ್ ಅಂತ ನೆನಪಾಗೋದು ಮಾಂತ್ರಿಕರಾಗಿ. ಎಲ್ಲಿ ಏನು ಹೇಳ್ಬಿಡ್ತಾರೋ ಅನ್ನೋ ಭಯ ಅಂತ ಒಂಚೂರು ಇರುತ್ತೆ. ಬಟ್ ಒಳ್ಳೆ ಮನುಷ್ಯರು ಅಂತ ಎಲ್ರಿಗೂ ಗೊತ್ತು. ಸೊ ಇಲ್ಲಿ ಕರಿಸುಬ್ಬ ಸರ್ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, welcome to my show.
ನಮಸ್ಕಾರಮ್ಮ.
ಖುಷಿ ಆಯ್ತು ಸರ್, ಬ್ಯುಸಿ ಇದ್ರಿ ಬಟ್ you stayed back ನಮಗೋಸ್ಕರ, thank you. ಕುಲದಲ್ಲಿ ಕೀಳ್ಯಾವುದು ಒಂದು ಟೈಟಲ್ ಒಂದು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ಆ್ಯಂಡ್ ಅದ್ರ ಜೊತೆಗೆ ವಾತಾವರಣ ಅಂತೂ ತಂಪಾಗಿದೆ, ಇಡೀ ಟೀಮ್ ಬ್ಯುಸಿ ಆಗಿದೆ. ಇಲ್ಲಿ ಬಿಸಿನೂ ಹೌದು, ಬ್ಯುಸಿನೂ ಹೌದು ನೀವು. ಸೊ ಕುಲದಲ್ಲಿ ಕೀಳು ಯಾವುದು ಅಂದ ತಕ್ಷಣ ನೀವೇನು ಹೇಳ್ತೀರಿ?
ಇಲ್ಲ, ಕುಲದಲ್ಲಿ ಕೀಳೋದು ಅಂದರೆ ಸಮಾನತೆ, ಅದು ಬೇಕೇ ಬೇಕು ಎಲ್ಲರಿಗೂ.
ಹ್ಮ್
ಸೊ ಹಂಗಾಗಿ ಸಮಾನತೆಯನ್ನು ನೋಡ್ಬೇಕಂತ.
ಎಸ್ ಮನು ಅವರೇ, ನೀವೇನು ಹೇಳ್ತೀರಿ? ನೋಡಿ, ಒಂದು ಟೈಟಲ್ ಇದರಲ್ಲಿ ಯಾವ ಕುಲ ಮೇಲು ಯಾವ ಕುಲ ಕೀಳು ಪ್ರಶ್ನೆ ಮಾಡ್ಕೊಂಡ್ರೆ ಎಷ್ಟೋ ಜನರಿಗೆ ಆಗ ಒಂಚೂರು ಅರಿವು ಮೂಡುತ್ತೆ, ಹೌದಲ್ವಾ, ನಾವು ಇವತ್ತಿಗೂ ನಾವು ಅದನ್ನ ಮಾಡ್ತಾ ಇದೀವಿ, ಇವತ್ತಿಗೂ ನಾವು ಅದರಿಂದ ಹೊರಗೆ ಬಂದಿಲ್ಲ, ಇವತ್ತಿಗೂ ಜಾತಿ ಧರ್ಮ ಕುಲ ಅಂತ ನೋಡ್ತಾ ಇದೀವಿ ಅಂತ. ಬಟ್ ಒಂದು ಸಿನಿಮಾ ಟೈಟಲ್ನ ಅದು ಇಟ್ಕೊಂಡಿರೋದಿದೆಯಲ್ಲ, ಸೂಪರ್ ಅಂತ ಟೈಟಲ್ ಅಂತೂ ಅನ್ಸುತ್ತೆ, ನಿಮ್ಗೇನ್ ಅನ್ಸುತ್ತೆ?
ಇದು ಮೊದಲಿಗೆ ಟೈಟ್ಲು ಎಲ್ಲರ ಬಾಯಲ್ಲೂ ಬರುತ್ತಲ್ಲ, ಅದೇ ಮೇಯ್ನ್ ನಮಗೆ ಪ್ಲಸ್.
ಕರೆಕ್ಟ್.
ಇಲ್ಲ ಅಂದರೆ ಬ್ಯಾ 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 ಅನ್ಬೇಕಾಗುತ್ತೆ ಪರಿಸ್ಥಿತಿ. ಬಟ್ ನಮ್ಮ ಸಿನಿಮಾ ಬಗ್ಗೆ ತುಂಬ ಖುಷಿ ಏನಂತಂದರೆ, kuladalli keelyavudo ಅಂದ್ರೆ ಸಣ್ಣ ಮಕ್ಕಳು ಅಂಗನವಾಡಿಯಿಂದ ಹಿಡಿದು ಫುಲ್ ಎಂಬತ್ತೊಂಬತ್ತು ವರ್ಷ ಆದರ ಬಾಯಲ್ಲೂ ಕೂಡ ನೀಟಾಗಿ ಹೇಳಿಸ್ಬೋದು kuladalli keelyavudo ಸಿನಿಮಾ ಅಂತ. ಪಟ್ ಅಂತ ಟೈಟ್ಲ್ ಹೇಳ್ತಿದ್ದಂಗೆ ಟ್ರಕ್ ಅಂತ ತಿರ್ಗಾಗುತ್ತೆ, ಕೆಲವು ಗೊತ್ತಾಗಲ್ಲ. kuladalli keelyavudo ಹೇಳ್ತಿದ್ದಂಗೆ ಹಿಂಗೆ ನಾರ್ಮಲ್ ಆಗಿದ್ದವರು ಕೂಡ ಯಾವುದಾದ್ರು ಹೇಳಿ ಇನ್ನೊಂದ್ಸತಿ ಅಂದಾಗ ಯಾಕೆ ಹಂಗೆ ಅಂತಾರೆ ಅಂದರೆ, ಇದನ್ನೆಲ್ಲ ಆರ್ಕೆಸ್ಟ್ರಾಗಳಲ್ಲೂ ಆಡಿರ್ತಾರೆ, ಆಡಿಯನ್ಸ್ ಪಬ್ಲಿಕಲ್ಲಿ ಓಡಾಡೋ ಅಂತ ಒಂದು ಸಾಂಗ್ ಇದು. ಯಾರು ಕೂಡ ಬೇಡ ಈ ಸಾಂಗ್ ಯಾವನಪ್ಪ ಕೇಳಬೇಕು ಅಂತ ಅನ್ಸಲ್ಲ,
ಕೊನೆಯದಾಗಿ ಇದೊಂದು ಹಾಡು ಇರಲೇಬೇಕು.
ಇರಲೇಬೇಕು. ನೀವು ಕೊನೆಗೆ ಎಂಜಾಯ್ಮೆಂಟ್ ಮಾಡ್ಕೊಂಡು ಒಂದೆಲ್ಲ ನೈನ್ ನೈಂಟಿ ಪೋಟ್ಕೊಂಡು ಲಾಸ್ಟಿಗೆ ಒಳ್ಳೆ ಮಜಾ ಮಾಡ್ಕೊಂಡು ಆರ್ಕೆಸ್ಟ್ರಾದಲ್ಲಿ ಕೈ ಕಾಲೆಲ್ಲ ತುಣ್ಕೊಂಡು ರಂಪ ಮಾಡೋದೇ ಸೂಪರಾಗಿ ಎಂಜಾಯ್ ಮಾಡೋದೇ ಹಾಡು kuladalli keelyavudo. ಅದಿಲ್ದಲ್ಲೇ ಆರ್ಕೆಸ್ಟ್ರಾ ಎಂಡೇ ಆಗಲ್ಲ. ನೀವು ಯಾವುದೋ ಖುಷಿನೇ ಆಗಿರ್ಬೋದು, ಮದುವೆ ಮನೆ ಆಗಿರ್ಬೋದು, ಏನೇ ಆಗಿರ್ಬೋದು, ಎಲ್ಲ ಥರ kuladalli keelyavudo ಸಾಂಗ್ ಇಲ್ಲದೆ ಎಂಡ್ ಆಗಲ್ಲ.
ಹ್ಮ್
ಆ ಒಂದು ಸಾಂಗು ನಮಗೆ ಟೈಟ್ಲಾಗಿ ಸಿಕ್ಕಿದ್ದು ಗಾಡ್ ಗಿಫ್ಟ್ ಅದು.
ಹ್ಮ್ ಹ್ಮ್
ಅದಕ್ಕೆ ನಿಜವಾಗ್ಲೂ thanks ಹೇಳಬೇಕು ಅಂದರೆ ಈ ಟೈಟ್ಲಿಗೆ ನಮ್ಮ ಶಿವಣ್ಣವ್ರಿಗೆ ಮತ್ತು ಯೋಗರಾಜ್ ಭಟ್ರು ಸರ್ ಇಬ್ಬರಿಗೂ ಹೇಳ್ಬೇಕು ಅದಕ್ಕೆ.
ಓಕೆ, ಕರಿಸುಮ್ ಸರ್, ನೀವು ಹೇಳಬೇಕು ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳಿ. ಸೊ ನಿಮ್ಮ ಪಾತ್ರ ಏನ್ ಮಾಡುತ್ತೆ ಇದ್ರಲ್ಲಿ, ಇಲ್ಲಿ ಯಾವ ರೀತಿ ಮೋಡಿ ಮಾಡ್ಬೋದು ಅಂತ ಹೇಳಿ.
ಫಸ್ಟು ಟೈಟ್ಲ್ ಬಗ್ಗೆ ಹೇಳ್ತೀನಿ. kuladalli keelyavudo ಪ್ರಶ್ನೆನೂ ಇದೆ, ಉತ್ತರನೂ ಇದೆ, ಅದರಲ್ಲೇ ಇದೆ. ಹೌದಾ? ಯಾವ ಕುಲ ಮೇಲೂ ಯಾವ ಕುಲ ಕೀಳು ಅಂತ ಯಾರು ಅದಕ್ಕೆ ಇವತ್ತರೆಗೂ ಮೊಟ್ಟೆ ಮೊದಲ ಕೋಳಿ ಮೊದಲ ಅಂತ ಹೇಳಿದ್ರೆ ಆನ್ಸರ್ ಇಲ್ವೋ, ಹಾಗೆ ಕುಲದಲ್ಲೂ ಹಾಗೇನೆ. ಅವರವರು ರಬ್ಬರ್ ಸ್ಟಾಂಪ್ ಹೊತ್ಕೊಂಡಿದ್ದಾರೆ, ನಮ್ಮ ಕುಲ ಮೇಲಿದ್ದು ನಮ್ಮ ಕುಲ ದೊಡ್ಡದು ಅಂತಂದ್ಬಿಟ್ಟು. ಎಲ್ಲರ ಮೈಯಲ್ಲೂ ಹರಿಯೋದು ರಕ್ತ ಒಂದೇ, ಕೆಂಪು ರಕ್ತ. ಕತ್ತಿ ಇಟ್ಕೊಂಡು ಸೀಳಿದ್ರೆ ಎಲ್ಲರ ಮೇಲೂ ಕೆಂಪು ರಕ್ತನೇ ಹರಿಯುತ್ತೆ. ಅವ್ರ ಮನೆಯಲ್ಲಿ ಬಿಳಿ ರಕ್ತ, ಇನ್ನೊಬ್ರ ಹಸಿರು ರಕ್ತ, ಕರಿ ರಕ್ತ ಈ ರೀತಿ ಬರೋದಿಲ್ಲ. ಸೊ ಪ್ರಶ್ನೆ ಉತ್ತರ ಎರಡೂ ಟೈಟ್ಲಲ್ಲಿ ಇರೋದ್ರಿಂದ ಈ ಸಿನಿಮಾ ಸಕ್ಸಸ್ ಆಗುತ್ತೆ ಅಂತ ನನಗಂತೂ ನಂಬಿಕೆ. ಇನ್ನು ನನ್ನ ಪಾತ್ರ ಮಡೇನೂರು ಮನು ಪೂರ್ಣ ಪ್ರಮಾಣದ ನಾಯಕನಾಗಿ ಹೊರಹೊಮ್ತಾ ಇದ್ದಾನೆ. ಭಾಳ ಕಷ್ಟಪಟ್ಟಿದ್ದಾನೆ. ಸಿನಿಮಾ ಶೂಟಿಂಗಲ್ಲಿ ಒಂದು ಕಷ್ಟಪಟ್ಟಿದ್ದರೆ ಅವನು ಪಬ್ಲಿಸಿಟಿಗೋಸ್ಕರ ಅವನು ಓಡಾಡೋದು ನೋಡಿದ್ರೆ ತುಂಬಾ ಕಷ್ಟಪಡ್ತಾ ಇದ್ದಾನೆ. ಈ ಸಿನಿಮಾ ಚೆನ್ನಾಗಿ ಹೋಗಿ ನಿರ್ಮಾಪಕರಿಗೆ ಹಣ ತಂದುಕೊಟ್ಟು ಅವರು ಇವನ್ನೇ ಹಾಕ್ಕೊಂಡು ಇನ್ನೊಂದು ಸಿನಿಮಾ ಮಾಡುವಂಥ ಆಗಲಿ ಅಂತ ನಾನಂತೂ ಹಾರೈಸ್ತೀನಿ, ಮನಸಾರೆ ಹಾರೈಸ್ತೀನಿ. ಇನ್ನು ನನ್ನ ಪಾತ್ರ ಒಬ್ಬ ಹಿರಿಯನಾಗಿ ಒಂದು ಒಂದು ಟ್ರೈಬಲ್ ಕತೆ ಏನು ಹೇಳುತ್ತೋ, ಒಂದು ಕಾಡು ಜನಾಂಗ ಅಲ್ಲಿಂದ ನಗರೀಕರಣದತ್ತ ಹೊರಡ್ತಾರೆ. ಸೊ ಆ ಜನಾಂಗದ ಒಬ್ಬ ಮುಖ್ಯಸ್ಥನಾಗಿ ಒಂದು ಪಾತ್ರದಲ್ಲಿ ಒಂದು ಮೂವತ್ತು ನಲವತ್ತು ವರ್ಷದವರೆಗೂ ಟ್ರಾವೆಲ್ ಆಗುತ್ತೆ ಪಾತ್ರ. ಸೊ ಏನೇನಾಗುತ್ತೆ, ನಮ್ಮ ಜನಾಂಗನ ಯಾರೋ ಬರ್ತಾರೆ, ಉದ್ಧಾರ ಮಾಡ್ತಾರೆ ಅಂತ ಕನವರಿಸ್ತಾ ಇರ್ತಾನೆ. ಆ ಕನವರಿಕೆಲ್ಲ ಕೊನೆಯಲ್ಲಿ ಏನಾಗುತ್ತೆ ಅನ್ನೋದೇ ಕ್ಲೈಮ್ಯಾಕ್ಸ್ ಸಸ್ಪೆನ್ಸು. ಸೊ ಶರತ್ ನನ್ನ ಜೊತೆಗೆ ಶರತ್ ಲೋಹಿತಾಶ್ವ, ಮೌನ ಗುಂಡೆಮನೆ, ಮಡೆನೂರು ಮನು, ತಬ್ಲಾ ನಾಣಿ, ಮತ್ತು ನಮ್ಮ ಡ್ರ್ಯಾಗನ್ ಮಂಜು, ಇನ್ನೂ ಹಲವಾರು ಕಲಾವಿದರು ಅಭಿನಯಿಸಿದ್ದಾರೆ. ಸೊ ಚೆನ್ನಾಗಿದೆ ನನ್ನ ಪಾತ್ರ. ಇವತ್ತು ಮಧ್ಯಾಹ್ನ ಮನು ಹೇಳ್ತಿದ್ದ, ಮೊನ್ನೆ ನೋಡಿದೆ ರೀ ರೆಕಾರ್ಡಿಂಗು ತುಂಬ ಅದ್ಭುತವಾಗಿದೆ ನಿಮ್ಮ ಕ್ಯಾರೆಕ್ಟ್ರು ಹಾಗೆ ಹೀಗೆ ಅಂತ. ನಾನಂತೂ ಒಂದು ಫ್ರೇಮೂ ನೋಡಿಲ್ಲ. ಸೊ ಇಪ್ಪತ್ತ್ಮೂರನೇ ತಾರೀಕು ಆಡಿಯನ್ಸ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡಬೇಕು ಅಂತ ಇದ್ದೀನಿ. ಎಲ್ಲರೂ ಬನ್ನಿ ಥಿಯೇಟ್ರಿಗೆ, ಒಟ್ಟಿಗೆ ಕೂತ್ಕೊಂಡು ಸಿನಿಮಾ ನೋಡೋಣ. ಚಿತ್ರರಂಗನ ಉಳಿಸಿ ಬೆಳೆಸಿ, ಇಷ್ಟನ್ನೇ ನಾನು ಕನ್ನಡ ಪ್ರೇಕ್ಷಕರಿಗೆ ಕೇಳ್ಕೊಳ್ಳೋದು.
ವೆರಿ ನೈಸ್. ಟೈಟಲ್ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ರಿ ಸರ್ ನೀವು, ಖುಷಿ ಆಯಿತು. ಹಾಗೆ ಇವ್ರ ಪ್ರಮೋಷನ್ ಬಗ್ಗೆ ಹೇಳಿದ್ರಿ. ಡೆಫಿನೆಟ್ಲಿ ನಿಜವಾಗ್ಲೂ ಒಂದು ಸಿನಿಮಾ ನಾಯಕನಾಗಿ ಅಥವಾ ಸಿನಿಮಾ ಟೀಮಲ್ಲಿ ಒಬ್ಬ ವ್ಯಕ್ತಿಯಾಗಿ, ಒಬ್ಬ ನಟನಾಗಿ ಈ ಒಂದು ಮುತುವರ್ಜಿ ಅಂತ ಹೇಳ್ತಾರಲ್ಲ, ನಮ್ಮ ಸಿನಿಮಾ ನಾವು ಗೆಲ್ಲಿಸ್ಕೋಬೇಕು, ಇದು ನಮ್ಮ ಕನ್ನಡ ಸಿನಿಮಾ, ಎಷ್ಟೇ ಆದ್ರೂ ಇದು ನಮ್ಮ ಸಿನಿಮಾನ ನಾವು ಪ್ರೀತಿಸ್ಬೇಕು ಮೊದಲು, ಆ ನಂತರ ಜನರಿಗೆ ಕೊಡಬೇಕು ಅನ್ನೋದ್ರಲ್ಲಿ ಒಳ್ಳೆ ಸ್ಟೆಪ್ ತಗೊಂಡಿದ್ರೆ. ಪ್ರತಿಯೊಂದು ಕಡೆ ಎಲ್ಲ ನೋಡಿದ್ರು ಈ ಸಿನಿಮಾ ಸೌಂಡ್ ಮಾಡೋದಕ್ಕೆ ಇವರ ಒಂದು ಪಾತ್ರ ಬಹಳ ಹೆಚ್ಚಿದೆ ಅಂತ ಅನ್ಸುತ್ತೆ. ಬಹಳ ಖುಷಿ ಆಯ್ತು ನಂಗೆ. ಡೆಫಿನೆಟ್ ಆಗಿ ಈ ವಿಚಾರದಲ್ಲಿ ನಿಮ್ಮನ್ನ ಪರ್ಸನಲ್ ಆಗಿ ಅಪ್ರಿಷಿಯೇಟ್ ಮಾಡ್ಲೇಬೇಕು. ಹೆಂಗ್ ಅನ್ಸುತ್ತೆ ನಿಮ್ಗೆ ಇಷ್ಟೀಗ ನನ್ನ ಸಿನಿಮಾ ಈಗ ಹೇಳ್ತಾರಲ್ಲ, ಚೊಚ್ಚಲ ಸಿನಿಮಾ ನನ್ನ ಮಗು ಇದ್ದ ಹಾಗೆ, ಅದನ್ನ ನಾನು ಪ್ರೀತಿಯಿಂದ ಹೇಗೆ ಮುದ್ದಾಡಿ ಹೇಗೆ ಸಾಕ್ತೀನಿ ಹಾಗೆ ಬೆಳೆಯುತ್ತೆ ಅಂತ.
ನಮಗೆ ನಿಜವಾಗ್ಲೂ ಖುಷಿ ಆಗುತ್ತೆ ಇಂಥ ಕೆಲವು ಕಂಟೆಂಟ್ ಚೆನ್ನಾಗಿದ್ದಾಗ, ಸಿನಿಮಾ ಚೆನ್ನಾಗಿ ಬಂದಾಗ ನಮಗೆಲ್ಲೋ ಒಂದು ಕಡೆ ಅನಿಸುತ್ತೆ, ಅಯ್ಯೋ ಇದು ಚೆನ್ನಾಗಿ ರೀಚ್ ಮಾಡಿದರೆ ಎಲ್ಲೋ ಸಿನಿಮಾ ಗೆಲ್ಬೋದೇನೋ, ಚೆನ್ನಾಗಿ ಆಗ್ಬೋದೇನೋ ಅಂತ. ಆ ಉದ್ದೇಶ ಇಟ್ಕೊಂಡು ಇಡೀ ನಮ್ಮ ಟೀಮೆಲ್ಲ ಡಿಸ್ಕಷನ್ ಮಾಡಿ ಗ್ರೌಂಡ್ ವರ್ಕ್ ಅಂತೀವಲ್ಲ, ಗ್ರೌಂಡಲ್ಲಿ ಇನ್ನೊಂದು ಗ್ರೌಂಡ್ ಏನಾರು ಇತ್ತು ಅಂದರೆ ಅದನ್ನು ಸೇರಿಸಿ ಪ್ರಮೋಷನ್ ಈ ಸಿನಿಮಾನ ಮಾಡಿದ್ದೀವಿ. ಎಲ್ಲ ಕಡೆ ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ. ಈ ಸಿನಿಮಾ ಡೇಟ್ಗಳು ಹೇಳ್ತಾರೆ, ಓ ಮೇ ಇಪ್ಪತ್ತ್ಮೂರು ಅಲ್ವಾ ಅಂತಾರೆ, kuladalli keelyavudo ಸಿನಿಮಾ ಅಲ್ವಾ ಅಂತಾರೆ. ಎಲ್ಲೋ ಒಂದು ಕಡೆ ರೀಚು ತುಂಬ ಆಗಿದೆ ಸಿನಿಮಾದು ಅಂತ. ಈಗ ನಾವು ನಾವು ನಮ್ಮ ನಮ್ಮ ಸ್ಟೇಟಸ್ ಹಾಕೊಳ್ಳೋದು, ನಾವು ನಾವು ಕಮೆಂಟ್ ಹಾಕೊಳ್ಳೋದು ಅದು ಕಾಮನ್. ಎಲ್ಲ ಒಂದು ಆ ಒಂದು ಶೋಗೆ ಖಾಲಿ ಆಗ್ಬಿಡ್ತಾರೆ, ನಮ್ಮ ನಮ್ಮವರೆಲ್ಲ ಮುಗೀತು. ನೆಕ್ಸ್ಟ್ ಆಡಿಯನ್ಸ್ ಯಾರನ್ನು ಕರೆಸ್ಬೇಕು, ಮೂರನೇ ಶೋಗೆ ಯಾರು, ನಾಲ್ಕನೇ ಶೋಗೆ ಯಾರು, ನಾಲ್ಕು ಯಾರು, ಅದು ಬೇಕಲ್ವ. ಅದಕ್ಕೆ ನಾವು ಜನಗಳ ಹತ್ರ ಹೋಗಿದ್ದು. ಈ ಸಿನಿಮಾ ಯಾಕೆಂದರೆ ಕೆಲವರೆಲ್ಲ ಹೇಳೋದು, ಓ ಚಿತ್ರಮಂದಿರಕ್ಕೆ ಬರ್ತಾಯಿಲ್ಲ, ಈ ಥರ ಎಲ್ಲ ಹೇಳಿ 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 ಅವರವರ ಗಬ್ಬೆ ಬಿಡಿಸಿರೋದು. ಯಾವುದೋ ಬರ್ದಂಗೇನಿಲ್ಲ. ಮಳೆ ಬಂದರೂ ಸಿನಿಮಾ ನೋಡೋರವ್ರೆ, ಎಂಥ ಇದು ಬಂದರೂ ಸಿನಿಮಾ ನೋಡೋರು, ಕಟ್ಟಾಕಿದ್ರು ಸಿನಿಮಾ ನೋಡೋರಿದ್ದಾರೆ. ಬಟ್ ನಾವು ಹೆಂಗೆ ರೀಚ್ ಮಾಡ್ತೀವಿ, ನಾವು ಹೆಂಗೆ ಅವ್ರನ್ನ ಕರಿತೀವಿ ಅದ್ರ ಮೂಲಕ. ಈಗ ನಾನು ನಿಮ್ಮನ್ನು ಊಟ ಮಾಡಿ ಬನ್ನಿ ಅಂತ ಹೇಳಿದರೆ ಊಟ ಮಾಡ್ತೀವಿ, ನಾವೇನು ಕರೀದಲ್ಲೇ ಊಟ ಮಾಡಿಬಿಟ್ಟು ಅಯ್ಯೋ ನೀವು ಬರ್ತೀರಾ ಅನ್ಕೊಂಡು ಊಟ ಮಾಡ್ದು ಅಂದರೆ ಅದು ಗೊತ್ತಿರಲ್ಲ. ಹಾಗಾಗಿ ನೀಟಾಗಿ ನಾವು ವಿಚಾರಗಳನ್ನ ತಲುಪಿಸಿದಾಗ ತುಂಬ ಚೆನ್ನಾಗಿ ರೀಚ್ ಆಗುತ್ತೆ, ಅದೊಂದು ಒಳ್ಳೆ ಸಕ್ಸಸ್ ಕೊಡುತ್ತೆ ಅನ್ನೋದು ಒಂದು ನಂಬಿಕೆ. ಆಮೇಲೆ ನಾವು ಮಾಡಿರೋ ಕೆಲಸ ನೀಟಾಗಿ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿದ್ದೀವಿ. ನಮಗೆ ಮಾಡಿರೋ ಕೆಲಸ ನಮಗೆ ಗ್ಯಾರಂಟಿ ಚೆನ್ನಾಗಾಗಿದೆ ಅನಿಸುತ್ತೆ. ಕೊಡೋದು ಬಿಡೋದು ಭಗವಂತ ಬಿಡೋದು, ಬಟ್ ನಾವು ಮಾಡೋ ಕೆಲಸ ನೀಟಾಗಿ ಕೆಲಸದಲ್ಲಿ ಗೆದ್ದಿದ್ದೀವಿ.
ಡ್ರ್ಯಾಗನ್ ಮಂಜು ಅಂತದಂಗೆ ನೋಡಿ, ಯಾವುದೋ ಒಂದು ಟೈಟಲ್ ಒಂದು ಸಿನಿಮಾ ಮುಖಾಂತರ ಒಂದು ಪಾತ್ರದ ಮುಖಾಂತರ ಬರೋದಿದೆಯಲ್ಲ, ಸೊ ಅದು ನಿಮ್ಮ ಪರ್ಫಾರ್ಮೆನ್ಸ್ಗೇನು, ನಿಮ್ಮ ನಟನೆ ಏನು ಅನ್ನೋದನ್ನ ತೋರಿಸುತ್ತೆ. ಸೊ ನಿಮ್ಗೆ ಈಗ ಅದೊಂದು ಟೈಟಲ್ ಇದೆ, ಈಗ ಇನ್ನೊಂದು ಸಿನಿಮಾದಲ್ಲಿ ನಟಿಸ್ತಾ ಇದ್ದೀರಿ, ಹೀಗೆ ಇಲ್ಲಿ ನಿಮ್ಮ ಪಾತ್ರದ ಬಗ್ಗೆ ನೀವೇನು ಹೇಳ್ತೀರಿ? ಈ ಸಿನಿಮಾ ನಿಮ್ಗೆ ಎಷ್ಟು ಸ್ಪೆಷಲ್ ಅಂತ ಅನ್ಸುತ್ತೆ?
ಆ್ಯಕ್ಚುಲಿ ಇದರ ಇನ್ನೊಂದು ಹೊಸ ಹೆಸರು ಕೊಟ್ಟಿದ್ದಾರೆ, ಗುಲ್ಕನ್ ಅಂತ.
ಹಾ, ಗುರುಕನ್. ಓಕೆ.
ಹೌದು, ಶರತ್ ಸರ್ಗೆ ಮಚ್ಚ ಆಗಬೇಕು, ನಮ್ಮ ಮಾವ ಅವರು, ನಮ್ಮ ಅಕ್ಕನ ಗಂಡ ಅವರು. ಸೊ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತ್ಕೋತೀವಿ.
ಹ್ಮ್
ಅವರು ಕೆಟ್ಟದ್ದು ಮಾಡಿದ್ರು ಒಳ್ಳೇದು ಮಾಡಿದ್ರು, ಒಳ್ಳೇದು ಮಾಡೋದು ಇಲ್ಲ, ಒಳ್ಳೇದನ್ನು ಮಾಡಲ್ಲ ನಾವು, ಯಾವಾಗಲೂ ಕೆಟ್ಟದೇ ಬಯಸ್ತಾ ಇರ್ತೀವಿ.
ಇಲ್ಲ.
ಅದರಲ್ಲಿ ನಾವು ಎತ್ತಿದ ಕೈ. ಸೊ ಹಂಗಾಗಿ ಅವ್ರಿಗೆ ಸಪೋರ್ಟಿವ್ ಕ್ಯಾರೆಕ್ಟರ್ ಇದೆ. ಸೊ ಅಗೇನ್ ವಿಲೇಜ್ ಕಡೆ ಎತ್ತಿದ್ದೆ ಫುಲ್ಲು ಶೂಟೆಲ್ಲ ತುಂಬ ಸೀನ್ಸ್ ನೋಡೋದು ಸೂಪರಾಗಿರುತ್ತೆ. ಮತ್ತು ಫೈಟ್ ಸೀನ್ಸು ಎಲ್ಲ ಒಂದು ಅದ್ಭುತವಾಗಿ ಬಂದಿದೆ. ಇವ್ದು ಮನೋರ್ದು ಅಷ್ಟೇ, ಮನೋರ್ದು ಮತ್ತು ಹೀರೋಯಿನ್ ಅವ್ರದ್ದು ಒಂದು ಡೆಡಿಕೇಶನ್ ಚೆನ್ನಾಗಿದೆ.
ಹ್ಮ್
ಫೈಟ್ ಸೀನ್ಸ್ ಅಂತ ಬಂದಾಗ ನಂದು ಇವ್ರದ್ದು ಒಂದು ಎರಡು ಫೈಟ್ ಇದೆ. ಎರಡು ಫೈಟಲ್ಲೂ ಒಂದು ಆಲ್ಮೋಸ್ಟ್ ಒಂದು ಬೆಳಗಿನ ಜಾವ ಆರೂವರೆ ಗಂಟೆ ಮಾಡಿದ್ವಿ ಅಂದ್ಕೊತೀನಿ ಒಂದು ಫೈಟು. ಹಾಗೇನು ಒಂದು ಫೈಟ್ ನಾರ್ಮಲಾಗಿ ರೈನಿ ಶಾಟಲ್ಲಿತ್ತು. ರೈನಿ ಶಾಟ್ ಸ್ಪೆಷಲ್ ನಮಗೆ, ಅದಕ್ಕಿಂತ ರೈನಿ ಶಾಟ್ ಸ್ಪೆಷಲ್. ಅದ್ರಲ್ಲಿ ಅಷ್ಟೇನು ಇಂಟ್ರಾಕ್ಷನ್ ಇಲ್ಲ ನಮ್ಮದು ಅವ್ರದ್ದು. ರೈನಿ ಶಾಟು ಫುಲ್ ಪ್ಲೆಜ್ಜು. ಸೊ ಹಂಗಾಗಿ ಅದು ಸ್ಪೆಷಲ್ ಅನಿಸುತ್ತೆ. ಯಾಕಂದರೆ ಇದುವರೆಗೂ ಫಿಲಮಲ್ಲಿ ನೋಡಿದ್ದೀನಿ ಅಷ್ಟೇ, ರೈನಿಂಗ್ ಶಾಟ್ ಹಿಂಗಿರುತ್ತೆ ಅಷ್ಟು ನಾಲೆಜ್ ಇದ್ದಿಲ್ಲ. ಸೊ ಅಲ್ಲಿ ಒಂದು ಸ್ವಲ್ಪ ಒಂದು ಎಂಜಾಯ್ ಮಾಡ್ಕೊಂಡೇ ಮಾಡಿದ್ವಿ ಇಬ್ಬರೂ, ಚೆನ್ನಾಗಿತ್ತು.
ಹ್ಮ್ ಹ್ಮ್ ಹೊಡೆದಾಟ ಎಲ್ಲ ಚೆನ್ನಾಗಿದೆ ಹಂಗಾದ್ರೆ.
ಎಸ್,
ಸರ್, ನೀವೇನು ಹೇಳ್ತೀರಿ? ಈವರೆಗೂ ಇಷ್ಟು ವರ್ಷದಲ್ಲಿ ಸಾಕಷ್ಟು ಸಿನಿಮಾಗಳನ್ನ ನೋಡಿದ್ದೀರಾ, ಎಷ್ಟೋ ಸಿನಿಮಾಗಳಲ್ಲಿ ನಟಿಸಿದ್ದೀರಾ, ಒಂದೊಂದು ಸಿನಿಮಾದಲ್ಲೂ ಕಲಿಯುವಂಥದ್ದು ಇರುತ್ತೆ. ಆ್ಯಂಡ್ ಒಂದೊಂದು ಸಿನಿಮಾನು ಯಾವ ಮಟ್ಟಕ್ಕೆ ರೀಚ್ ಆಗಿದೆ, ಯಾವ್ದಾಗಿಲ್ಲ, ಯಾಕಾಗಿಲ್ಲ ಅನ್ನೋ ಅನಲೈಸ್ ನೀವು ತುಂಬ ಚೆನ್ನಾಗಿ ಮಾಡಿದ್ದೀರಿ. ಯಾಕೆಂದರೆ ನಾನು ಆಗಲೇ ಕೇಳಿಸ್ಕೊಳ್ತಾ ಇದ್ದೆ, ಒಂದು ಸಿನಿಮಾ ಗೆಲ್ಲೋದಕ್ಕೆ ಏನು ಕಾರಣ ಆಗಿರುತ್ತೆ ಅಥವಾ ಯಾಕೆ ಜನ ಬರ್ತಿಲ್ಲ, ಇದೆಲ್ಲದ್ರ ಬಗ್ಗೆ ಮಾತನಾಡ್ತಿದ್ವಿ. ಓವರಾಲ್ ಒಂದು ಸಿನಿಮಾ ಗೆಲ್ಲಬೇಕು ಅಂದರೆ ಏನು ಮಾಡಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಗೊತ್ತಿಲ್ಲ, I don't know. ಯಾಕೆಂದ್ರೆ ನಾನು ಸೋತಿದ್ದೀನಿ.
ಹ್ಮ್
ಇದೇ ಯೋಗರಾಜ್ ಭಟ್ರನ್ನ ಇಂಟ್ರೊಡ್ಯೂಸ್ ಮಾಡಿ ಮಣಿ ಮಣಿ ಅನ್ನೋ ಸಿನಿಮಾ ಒಂದು ಅದ್ಭುತವಾದಂಥ ಸಿನಿಮಾ ಅಂತ ರಿವ್ಯೂ ಬರೀದೇ ಇದ್ದಂಥ ವಿಜಯ ಕರ್ನಾಟಕದಲ್ಲಿ ಫುಲ್ ಪೇಜ್ ರಿವ್ಯೂ ಬರೆದಂಥ ಸಿನಿಮಾ ಸೋಲ್ತು ಹಣಗಳಿಕೆಯಲ್ಲಿ. ಸೊ ಅದಕ್ಕೆ ಸೂತ್ರ ಏನು ಅಂತ ಗೊತ್ತಿದ್ದರೆ ಬೇರೆ ಇಂಡಸ್ಟ್ರಿನಲ್ಲಿ ಯಾರೂ ಇರಲ್ಲ, ಎಲ್ಲ ಸಿನಿಮಾ ಮಾಡ್ತಾರೆ. ಅದಕ್ಕೆ ಈಗ ಒಂದು ಒಂದು ಸಿನಿಮಾ ಅಂದರೆ ಎರಡು ವರ್ಷ ಎರಡೂವರೆ ವರ್ಷ ಆಗ್ತಾಯಿದೆ. ನಮ್ಮ ಕಾಲದಲ್ಲಿ ಸಿನಿಮಾ ಮಾಡೋಕ್ಕೋದ್ರೆ ನಾವು ಆರು ತಿಂಗಳಲ್ಲಿ ರಿಲೀಸ್ ಮಾಡ್ತಾಯಿದ್ವಿ ಸಿನಿಮಾ. ಮಣಿ ಅನ್ನೋ ಸಿನಿಮಾನೇ ಏಳನೇ ತಿಂಗಳಲ್ಲಿ ರಿಲೀಸ್ ಮಾಡಿದೆ ನಾನು. ಸ್ಕ್ರಿಪ್ಟ್ ವರ್ಕಿಗೆ ಎರಡು ವರ್ಷ ತೊಗೊಂಡಿದ್ವಿ ನಾವು, ಏಳು ತಿಂಗಳಲ್ಲಿ. ನೀಲಾಂಬರಿ ಅನ್ನೋ ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆಗಿದ್ದು ಆರನೇ ತಿಂಗಳಲ್ಲಿ ರಿಲೀಸ್ ಮಾಡಿದೆ ನಾನು. ನಾಗದೇವತೆ ಶೂಟಿಂಗ್ ಸ್ಟಾರ್ಟ್ ಆಗಿದ್ದು ಆರನೇ ತಿಂಗಳಲ್ಲಿ ರಿಲೀಸ್ ಮಾಡಿದೆ. ಸೊ ಅದಕ್ಕೊಂದು ಸೂತ್ರ ಗೊತ್ತಿಲ್ಲ. ಅದು ಸೂತ್ರ ಗೊತ್ತಿದ್ದರೆ ನಾನು ಗೆದ್ದು ಬಿಡ್ತಿದ್ದೆ. ಬಹುಶಃ ನನ್ನ ಕೈನಲ್ಲಿ ಭಾಳ ದುಡ್ಡಿರೋದು. ಸೊ ಸಿನಿಮಾ ಇಂಡಸ್ಟ್ರಿನಲ್ಲಿ ನಾನು ಸೆವೆಂಟಿ ಒನ್ ಪ್ರಾರಂಭ ಆಗಿ ಇವತ್ತವರೆಗೂ ಎಲ್ಲ ಕೆಲಸಗಳನ್ನು ಸಿನಿಮಾ ಇಂಡಸ್ಟ್ರಿನಲ್ಲಿ ಕಲಿತು ಮಾಡ್ಕೊಂಡು ಬಂದು ಇನ್ನೂ ಕಲಿತಾನೇ ಇದ್ದೀನಿ. ಕಲಿಯೋದು ಇನ್ನೂ ಸಿಕ್ಕಾಪಟ್ಟೆ ಇದೆ. ಬಟ್ ಆ ಸೂತ್ರ ಒಂದು ನನಗೆ ಒಂದೇ ಒಂದು ಪಾಯಿಂಟ್ ಒನ್ ಪರ್ಸೆಂಟು ಸಿಗಲಿಲ್ಲ. ಆ ಗೆಲುವಿನ ಸೂತ್ರನ ಹೇಗೆ ಹಿಡಿಬೇಕು ಅನ್ನೋದು ಸಿಗಲಿಲ್ಲ. ಕೆಲಸ ಹೇಗೆ ಮಾಡಬೇಕು, ಕೆಲಸ ಹೇಗೆ ಮಾಡಿಸ್ಕೋಬೇಕು ಅದು ಗೊತ್ತು.
ಚಿತ್ರರಂಗದ ಎಲ್ಲ ಒಂದು ವಿಭಾಗಗಳಲ್ಲೂ ಕೆ ಒಂದು ಅತಿರಥ ಮಹಾರಥ ಹತ್ರ ಕೆಲಸ ಮಾಡಿ ಒಂದು ಅನುಭವ ತೊಗೊಂಡಿದ್ದೀನಿ, ಇನ್ನೂ ತೊಗೊಳ್ತಾನೆ ಇದ್ದೀನಿ. ಇನ್ನೂ ಅವ್ರ ಹತ್ರ ಕೆಲಸ ಮಾಡಬೇಕು, ಇವ್ರ ಹತ್ರ ಕೆಲಸ ಮಾಡಬೇಕು ಅನ್ನೋ ಒಂದು ಒಂದು ಆಸೆ ಇದೆಯಲ್ಲ, ಪ್ಯಾಷನ್ ಅನ್ನೋದು ಏನು ಹೇಳ್ತಾರೆ ಅದಿದೆ. ಅದೇ ಆ ಗೆಲುವಿನ ಸೂತ್ರ ಗೊತ್ತಾಗ್ಬಿಟ್ರೆ ನನಗೆ ಬಹುಶಃ ನನ್ನ ಮೇಲೆ ದುಡ್ಡು ಸುರಿಯೋದಕ್ಕೆ ತುಂಬ ಜನ ಇದ್ದಾರೆ, ತುಂಬ ಅಂದರೆ ತುಂಬ ಜನ ಇದ್ದಾರೆ ನನ್ನ ಗೆಳೆಯರು, ಅವರು ಇವರು. ನಾನು ಒಂದು ಮಾಡಿ ನಾನು ಒಂದು ಮಾತು ಹೇಳಿ ಸಿನಿಮಾ ಏಯ್ ನಾನು ಇದನ್ನೇ ಹಾಕು ಅಂದರೆ ಕೋಟ್ಯಾಂತರ ರೂಪಾಯಿ ಹಾಕೋದಕ್ಕಿದ್ದಾರೆ. ಬಟ್ಟು ಅದು ವಾಪಸ್ ತಂದ್ಕೊಡೋದು ಹೇಗೆ ಅನ್ನೋದು ಗೊತ್ತಿಲ್ಲ ನನಗೆ. ಯಾಕೆಂದರೆ ಇದು ಭಾಳ ಫಾಸ್ಟ್ ಇಂಡಸ್ಟ್ರಿ. ಯಾಕೆ ಬೇರೆ ಒಂದು ಇಂಡಸ್ಟ್ರಿಗೆ ಲೈಸೆನ್ಸ್ ತೊಗೊಂಡು ಕಟ್ಟಿ ಸಾವಿರಾರು ಜನ ಕೆಲಸದವ್ರನ್ನ ಇಟ್ಕೊಂಡು ಆ ಬಿಸ್ನೆಸ್ನ ಡೆವಲಪ್ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತಂದು ಅದು ಲಾಭ ನೋಡೋಷ್ಟಕ್ಕೆ ಎಷ್ಟೋ ವರ್ಷ ಆಗುತ್ತೆ. ಸಿನಿಮಾ ಆಗಲ್ಲ, ಭಾಳ ಬೇಗನೆ ಚಿಟಿಕೆ ಹೊಡೆಯೋಷ್ಟರಲ್ಲಿ ಮಾಡ್ಬೋದು ಎಲ್ಲನೂ ಕೈಯಲ್ಲಿದ್ದರೆ. ಇವಾಗ ತಂತ್ರಜ್ಞಾನ ಬದಲಾಗಿದೆ ಅಂತ ಸೋಪ್ ಹಾಕಿ ಅಗಸ ಬಟ್ಟೆ ಒಗಿತಲ್ಲ ಹಾಗೆ ತಿಕ್ಕಿದ್ದೇ ತಿಕ್ಕಿದ್ದು ತಿಕ್ಕಿದ್ದೇ ತಿಕ್ಕಿದ್ದು, ಡಿ ಐ ಮಾಡ್ತೀವಿ, ಸಿ ಜಿ ಮಾಡ್ತೀವಿ, ಡಿ ಐ ಮಾಡ್ತೀವಿ, ಸಿ ಜಿ ಮಾಡ್ತೀವಿ. ಮೌಸ್ ಅಂತ, ಮೌಸು ಅಂದರೆ ನಮ್ಮ ಎಡಿಟರ್ಗೆ, ನಾನು ಎಡಿಟಿಂಗ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದವನೇ, ಅದು ಇಲಿಮರಿ ಅಂತ ಕರಿತೀನಿ ನಾನು. ಇಲಿಮರಿ ಆಡ್ಸೋ ಮೌಸ್ ಆಡಿಸ್ಕೊಂಡು ಎಡಿಟಿಂಗ್ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ. ನೀವು ನಂಬಲ್ಲ, ಶೂಟಿಂಗು ಮೂವತ್ತು ದಿನ ನಾವು ಕಾಲ್ ಶೀಟ್ ಹಾಕ್ಕೊಂಡ್ರೆ ಮೂವತ್ತು ದಿನದೊಳಗಡೆ ಶೂಟಿಂಗ್ ಮುಗಿಸ್ಕೊಂಬಂದು ಟ್ವೆಂಟಿ ಫೋರ್ ಅವರ್ಸಲ್ಲಿ ರಶ್ ಕಟ್ ಮಾಡಿ ಮೂರನೇ ದಿನದಲ್ಲಿ ಡಬ್ಬಿಂಗ್ ಸ್ಟಾರ್ಟ್ ಮಾಡಿ ಏಳು ದಿನದಲ್ಲಿ ಡಬ್ಬಿಂಗ್ ಮುಗಿಸ್ಕೊಂಡು ನಾವು ಆ ಡಬ್ಬಿಂಗ್ ಟ್ರ್ಯಾಕ್ನ ಅನದರ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ತೊಗೊಂಡು ಅದನ್ನು ಸಿಂಕ್ ಮಾಡಿ ಮತ್ತೆ ಒಂದು ಫಾರ್ಟಿ ಏಯ್ಟ್ ಅವರ್ಸಲ್ಲಿ ರೀ ರೆಕಾರ್ಡಿಂಗ್ ಹೋಗಿ ಎಫೆಕ್ಟ್ಸ್ಗೆ ಹೋಗಿ ಎಲ್ಲ ಕೆಲಸ ಮುಗಿಸಿ ತರ್ಟಿ ಡೇಸಲ್ಲೆಲ್ಲ ಸಿನಿಮಾ ಮಾಡಿದಂಥ ದ್ವಾರಕೀಶ್ ಅವರಿದ್ದಾರೆ. ಸೊ ನಾವು ಅದೇ ಥರ ಪ್ಲ್ಯಾನಿಂಗಲ್ಲಿ ಮಾಡಿದ್ದೀವಿ. ಇವತ್ತು ಇವಾಗಿರೋ ಟೆಕ್ನಾಲಜಿನಲ್ಲಿ ಎಷ್ಟೇ ದುಡ್ಡಿದ್ರು ಯಾರ ಕೈನಲ್ಲೂ ಸಾಧ್ಯ ಇಲ್ಲ. ಈಗ ನನಗೆ ನಾನು ಐವತ್ನಾಲ್ಕು ವರ್ಷ ಸಿನಿಮಾ ಇಂಡಸ್ಟ್ರಿಯಲ್ಲಿದ್ದು ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದರು ಬ್ಲೈಂಡಾಗಿ ಹೋಗ್ಬಿಡ್ತೀನಿ ಇವತ್ತಿರೋ ಟೆಕ್ನಿಷಿಯನ್ಗಳ ಮುಂದೆ. ಅಷ್ಟು ದಾರಿ ತಪ್ಪಿಸ್ಬಿಡ್ತಾರೆ, ಅಷ್ಟು ದಾರಿ ತಪ್ಪಿಸ್ಬಿಡ್ತಾರೆ. ಅದು ನಮ್ಮ ಸಿನಿಮಾ ಮಾಡ್ತಾ ಇದ್ದಾರೆ ಕೆಲಸ, ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದಾರೆ ಗೊತ್ತಾಗಲ್ಲ. ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಹೋಗ್ತೀವಿ ಅಂದ್ಕೊಳ್ಳಿ, ಹೆಡ್ಫೋನ್ ಇಟ್ಕೊಂಡು ಕೀಬೋರ್ಡ್ ಬಾರಿಸ್ತಾನೇ ಇರ್ತಾರೆ. ಬಹುಶಃ ನಾನು ಹೇಳಿದರೆ ಮ್ಯೂಸಿಕ್ ಡೈರೆಕ್ಟರ್ಗಳು ಕೋಪ ಬರ್ಬೋದು, ಲೆಜೆಂಡ್ಸ್ಗೆ ಇನ್ಕ್ಲೂಡಿಂಗ್ ಹಂಸಲೇಖ ಸಾರ್ಗೆ ಎಲ್ಲರೂ ಕೋಪ ಬರ್ಬೋದು. ಅದು ಟೆಕ್ನಾಲಜಿ ಬದಲಾಗಿದ್ದರಿಂದ ಅವ್ರು ಆಗಿದ್ದಾರೆ. ಯಾಕೆಂದರೆ ಇವತ್ತು ಹಾರ್ಮೋನಿಯಂ ಇಟ್ಕೊಂಡು ಮ್ಯೂಸಿಕ್ ನುಡಿಸಿ ಶ್ರುತಿ ಕಟ್ಟುವಂಥ ಮ್ಯೂಸಿಕ್ ಡೈರೆಕ್ಟರ್ ಯಾರಿದ್ದಾರೆ ತೋರಿಸಿ ನನಗೆ. ಹಳೆ ಮ್ಯೂಸಿಕ್ ಡೈರೆಕ್ಟರ್ಗಳು ಬಿಟ್ಟರೆ, ಇಳೆಯರಾಜ, ಹಂಸಲೇಖ ಇಂಥವ್ರು ಬಿಟ್ಟರೆ, ಕನ್ನಡದಲ್ಲಿ ಹಾರ್ಮೋನಿಯಂ ಇಟ್ಕೊಂಡು ನಾ ಲಿರಿಕ್ ರೈಟರ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಶ್ರುತಿ ಕಟ್ಟುವಂಥ ಮ್ಯೂಸಿಕ್ ಡೈರೆಕ್ಟರ್ ಯಾರಿದ್ದಾರೆ ಇವತ್ತು?
ಹ್ಮ್
ಎಲ್ಲ ಕೀಬೋರ್ಡು ಕೀಬೋರ್ಡು ಕೀಬೋರ್ಡು. ಚಿಕ್ಕ ಮಗುನು ಕೀಬೋರ್ಡ್ ಪ್ಲೇ ಮಾಡುತ್ತೆ, ಚಿಕ್ಕ ಮಗುನು ಮೊಬೈಲ್ನಲ್ಲೇ ಮ್ಯೂಸಿಕ್ ಕಂಪೋಸ್ ಮಾಡುತ್ತೆ, ಚಿಕ್ಕ ಮಗು ಮೊಬೈಲ್ನಲ್ಲೇ ಕ್ಯಾಂಡಿ ಕ್ರಶ್ ಆಡುತ್ತೆ, ಎಲ್ಲವೂ ಆಗುತ್ತೆ.
ಹ್ಮ್
ಸೊ ಹೀಗಾಗಿ ನೀವು ಏನು ಪ್ರಶ್ನೆ ಕೇಳಿದ್ರಿ ಮರ್ತೋಗಿ ಏನೇನೋ ಮಾತಾಡ್ಬಿಟ್ಟೆ ನಾನು, ಅರ್ಥ ಆಯ್ತಾ?
ಹೋಗ್ಲಿ, ಈ ಟೆಕ್ನಾಲಜಿಯಿಂದ ಸಿನಿಮಾ ಸೋಲೋದಕ್ಕೂ ಒಂದಷ್ಟು ಕಾರಣ ಅಂತ ಹೇಳ್ತೀರಾ?
ಕಾ ಸೋಲುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಟೆಕ್ನಾಲಜಿಯಿಂದ ಸೋಲುತ್ತೆ ಅಂತ ಹೇಳ್ತಾ ಇಲ್ಲ ನಾನು. ಬಟ್ ಅದು ಆಗೋಗಿದೆ ಇಂಡಸ್ಟ್ರಿ. ಆ ಸೂತ್ರ ನನಗೆ ಗೊತ್ತಿಲ್ಲ. ನಿಮ್ಮ ಪ್ರಶ್ನೆ ಜ್ಞಾಪಕ ಬಂತು, ನಿಮ್ಮ ಗೆಲುವಿನ ಸೂತ್ರ ಅದು ಗೊತ್ತಿಲ್ಲ. ಗೊತ್ತಿದ್ರೆ ಐದು ಸಿನಿಮಾ ತೆಗೆದಿದ್ದೀನಿ, ಐದು ಸಿನಿಮಾದಲ್ಲೂ ಸೋ ಯಾಕೆ ಸೋತಿದ್ದೆ ಸೋಲ್ತಿದ್ದೆ ನಾನು?
ವಾಸ್ತು ಪ್ರಕಾರ ಇರ್ಬೋದು, ಮಣಿ ಇರ್ಬೋದು, ನಾಗದೇವತೆ ಇರ್ಬೋದು, ನೀಲಾಂಬರಿ ಇರ್ಬೋದು, ನಮ್ಮ ಯಜಮಾನರು. ಐದು ಸಿನಿಮಾನು ಯಾಕೆ ಸೋಲ್ತು? ಸಿನಿಮಾ ಇಂಡಸ್ಟ್ರಿಯಲ್ಲೇ ಇದ್ದೀನಲ್ವಾ, ಹೊಸಬ್ರಲ್ಲ. ಆ ಗೆಲುವಿನ ಸೂತ್ರ ಕಂಡಿಡಿಯೋಕ್ಕಾಗಲ್ಲ. ನಿಮ್ಗೇನಾದ್ರು ಗೊತ್ತಾ ಮಂಜು ಗೆಲುವಿನ ಸೂತ್ರ?
ನನಗೆ
ಹಿಂಗೆ ಸಿನಿಮಾ ತೆಗೆದ್ರೆ ಹಿಂಗೆ ಗೆಲ್ತೀವಿ ಅಂತ ಏನಾದ್ರು ಗೊತ್ತಾ?
ಸಿನಿಮಾನೇ ಏನಂತ ಗೊತ್ತಿಲ್ಲ, ಇನ್ನ ಸ್ಟೆಪ್ ಒನ್ನು ಇನ್ನೂ ಹತ್ತಿಲ್ಲ ನಾನು.
ಗೊತ್ತಿಲ್ಲ, ಗೊತ್ತಿಲ್ಲ ನಿಜವಾಗ್ಲೂ. ನಾನು ಬಂದ್ಬಿಡ್ಲಿ ಅವ್ರ ಕಾಲ್ ಕೆಳಗಡೆ ನುಗ್ಬಿಡ್ತೀನಿ ನಾನು ಗೆಲುವಿನ ಸೂತ್ರ ಅಂತ ಬರ್ಕೊಟ್ಬಿಟ್ಟು, ಇದು ಈ ಸಿನಿಮಾ ಹಂಡ್ರೆಡ್ ಡೇಸ್ ಹೋಗುತ್ತೆ, ಈ ಸಿನಿಮಾ ನೂರು ಕೋಟಿ ದುಡಿಯುತ್ತೆ ಅಂತ ನಂಗೆ ಬರ್ಕೊಟ್ಬಿಟ್ಟು ಅವ್ರು ಸಿನಿಮಾ ಮಾಡಿಬಿಡ್ಲಿ. ಅವರು ನೂರು ಕೋಟಿ ನಾವು ಹಾಕಿದ್ದನ್ನು ವಾಪಸ್ ತಂದು ಕೊಟ್ಬಿಡ್ಲಿ, ಅದ್ರ ಮೇಲೆ ನಾಲ್ಕು ಕಾಣಿನೂ ಬೇಡ, ಅವ್ರು ಚಾ ತೋರಿಸ್ಬಿಡ್ಲಿ ಯಾರಾದರೂ. ಹಾರ್ಡ್ ವರ್ಕ್ ಮಾಡಬೇಕು ಆ್ಯಂಡ್ is happened. ಕೆಲವು ಸಿನಿಮಾ ಗೆಲ್ಲುತ್ತೆ ಅಂತ ಹೇಳ್ತೀವಲ್ಲ, ಅದು ಗೆಲ್ಲಬೇಕು ಸಿನಿಮಾ. ಸೊ ನಾವು ಹೆಸರಿಟ್ಕೊಂಡು ಈ ಸಿನಿಮಾ ಹೋಗುತ್ತೆ ಅಂದ್ರೆ ಸಿನಿಮಾ ಎಲ್ಲ ಫ್ಲಾಪ್ ಆಗೋಗಿದೆ. ಸುಮ್ಮನೆ ಕ್ಲೂ, ಸುಮ್ಮನೆ ಏನೋ ಒಂದು ಪರವಾಗಿಲ್ಲ ಅವರೇ ಸಿನಿಮಾ ಅನ್ನೋದೆಲ್ಲ ಗೆದ್ದುಬಿಟ್ಟಿದೆ. ಸೊ ನಾನು ಎಲ್ಲ ಸಿನಿಮಾಗೂ ಹೇಳ್ತಾ ಇಲ್ಲ ನಾನು, ಎಲ್ಲ ಸಿನಿಮಾಗೂ ಹೇಳ್ತಾ ಇಲ್ಲ ನಾನು. ಸೊ ಹೀಗಾಗಿ ನನಗೆ ಗೆಲುವಿನ ಸೂತ್ರ ಗೊತ್ತಿಲ್ಲ ಮೇಡಮ್, ಸತ್ಯವಲ್ಲೂ ಗೊತ್ತಿಲ್ಲ. ಹ್ಞೂ ಸಿನಿಮಾ ಇಂಡಸ್ಟ್ರಿನಲ್ಲಿ ಗೆಲುವಿಲ್ಲ. ನಾವು ಹೊರಗಡೆ ಇಂಡಸ್ಟ್ರಿನಲ್ಲಿ ದುಡಿದು ಸಿನಿಮಾ ಇಂಡಸ್ಟ್ರೀಲಿ ಹೆಸರು ಮಾಡಿ ಸಿನಿಮಾ ಇಂಡಸ್ಟ್ರೀಲಿ ಕಳೆದಿರೋದೇ ಜಾಸ್ತಿ ಅಷ್ಟೇ ಹೊರತು ಸಿನಿಮಾಯಿಂದ ಒಂದು ರೂಪಾಯಿ ನಾನು ದುಡ್ಡು ಮಾಡಿಲ್ಲ, ಒಂದೇ ಟ್ವೆಂಟಿ ಫೈವ್ ಪೈಸಾ ದುಡ್ಡು ಮಾಡಿಲ್ಲ, ಒಂದು ಸ್ಕ್ವೇರ್ ಫೀಟ್ ಜಾಗ ಬೆಂಗಳೂರಲ್ಲಿ ಸಿನಿಮಾ ಇಂಡಸ್ಟ್ರಿಯಿಂದ ದುಡ್ದಿಲ್ಲ. ಸಿನಿಮಾ ಇಂಡಸ್ಟ್ರಿ ಎಲ್ಲ ಕೊಟ್ಟಿದೆ, ಹೆಸರು ಕೊಟ್ಟಿದೆ, ಕರಿಸುಬ್ಬು ಅಂತ ಒಳ್ಳೆ ಕಲಾವಿದ ಅನ್ನೋ ಹೆಸರು ಕೊಟ್ಟಿದೆ, ಒಳ್ಳೆ ಮನುಷ್ಯ ಅನ್ನೋ ಹೆಸರು ಕೊಟ್ಟಿದೆ, ಒಳ್ಳೆ ಸ್ಟುಡಿಯೋ ನಡೆಸ ಅನ್ನೋ ಹೆಸರು ಕೊಟ್ಟಿದೆ. ಆ ರೀತಿಯೆಲ್ಲ ಹೆಸರು ಮಾಡಿದ್ದೇನೆ ಹೊರತು ಸಿನಿಮಾ ಇಂಡಸ್ಟ್ರಿಯಿಂದ ಲಕ್ಷ್ಮಿ ಸಂಪಾದನೆ ಮಾಡಿಲ್ಲ ನಾನು. ಸೊ ಒಳ್ಳೆ ಸಿನಿಮಾ ಮಾಡಿದ್ದೀನಿ. ಬಹುಶಃ ಇನ್ನೆಷ್ಟು ವರ್ಷ ಆ್ಯಕ್ಟ್ ಮಾಡ್ಬೋದು ನಾನು? ಒಂದು ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ. ಇನ್ಮೇಲೆ ಪಾತ್ರಗಳಿಗೋಸ್ಕರ ಕಾಯ್ತೀನಿ ನಾನು, ಒಳ್ಳೊಳ್ಳೆ ಪಾತ್ರಗಳಿಗೋಸ್ಕರ. ಆ ರೀತಿ ನನ್ನ ಕೊನೆಗಾಲದಲ್ಲಿ ಬರುವಂಥ ಒಳ್ಳೆ ಪಾತ್ರದಲ್ಲಿ ಇದೊಂದು ಪಾತ್ರ ಸಿಕ್ಕಿದೆ ನನಗೆ ಆಲ್ಮೋಸ್ಟ್. ಯಾಕೆಂದರೆ ನನಗೆ ನನ್ನ ಏಜು ಮುಗಿತಾ ಇದೆ ಅಲ್ವಾ, ನನ್ನ ಏಜಿಗೆ ನನಗೆ ಈ ಏಜಿಗೆ ತಕ್ಕಂಥ ಕ್ಯಾರೆಕ್ಟರ್ಗಳೇ ಬರಬೇಕು. ನಾನು ಮಂಜು ಥರ ಫೈಟ್ ಮಾಡೋಕ್ಕಾಗಲ್ಲ, ಮನು ಥರ ಡ್ಯಾನ್ಸ್ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಗೆಲುವಿನ ಸೂತ್ರ ನನಗೆ ಗೊತ್ತಿಲ್ಲ.
ಫೈನ್. ಮನೋರೆ, ನೀವು ಹೇಳಿ. ಈಗಾಗಲೇ
ಈ ಸಿನಿಮಾ ಸೂತ್ರ ಗೊತ್ತಿಲ್ಲ ಅಂತಲ್ಲ, ಗೆಲ್ಲೋದಕ್ಕೆ ಏನೇನು ಬೇಕೋ ಎಲ್ಲರೂ ಶ್ರಮ ಹಾಕಿದ್ವಿ, ಗೆಲ್ಲುತ್ತೆ ಅಂದ್ಕೊಂಡಿದ್ದೀವಿ. ಟೋಟಲ್ ಪ್ಯಾಕೇಜ್, ಒಂದು ಪ್ಯಾಕೇಜ್ ಇದೆ.
Very nice. ಮನೋರೆ, ನೀವು ಹೇಳಿ. ಈಗಾಗಲೇ ಹೆಸರಂತೂ ಮಾಡಿದಿರಿ, ಮನೆ ಮನೆ ಮಾತಾಗಿದ್ದೀರಿ. ಸೊ ಇವತ್ತು ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಬರ್ತಾ ಇದ್ದೀರಿ, ಅದಕ್ಕೆ ಬೇಕಾದಂತಹ ಶ್ರಮ ಸರ್ ಹೇಳ್ದಂಗೆ ಎಲ್ಲಾ ತರ ಮಾಡಿದಿರಿ. ನಿಮಗೇನು ಅನ್ಸುತ್ತೆ, ಎಸ್ ಈ ಸಿನಿಮಾನ ಜನ ಹೇಗೆ ಕನ್ಸಿಡರ್ ಮಾಡ್ತಾರೋ, ಹೇಗೆ ರಿಸೀವ್ ಮಾಡ್ತಾರೋ? Because ಹೆಸರಂತೂ ಮಾಡ್ಬಿಟ್ಟೆ, ಒಂದು ನಿರೀಕ್ಷೆ ಅಂತೂ ಜನ ಇಟ್ಕೊಂಡಿರ್ತಾರೆ, ಬಟ್ ಆ ನಿರೀಕ್ಷೆನ ಈ ಸಿನಿಮಾ ಮುಟ್ಟುತ್ತಾ ಅಂತ ಪ್ರಶ್ನೆ ಮಾಡಿದ್ರೆ ಏನ್ ಹೇಳ್ತೀರಿ?
ಇದು ಜಾಸ್ತಿ ಸಿನಿಮಾ, ನಮ್ಮ ಸಿನಿಮಾ ಒಂದೇ ದಿವಸ ಸೂಪರ್ ಹಿಟ್ ಆಗುತ್ತೆ ಅನ್ನೋದಕ್ಕಿಂತ ಇದು ಜಾಸ್ತಿ ಮೌತ್ ಪಬ್ಲಿಸಿಟಿಯಾಗಿ ಸಿನಿಮಾ ಹಿಟ್ ಆಗುತ್ತೆ ಅನ್ನೋದು ನನ್ನ ಗ್ಯಾರಂಟಿ. ಚೆನ್ನಾಗಾಗುತ್ತೆ ಅಂತ. ಏ ಜನಕ್ಕೆ ಈಗ ನಾವು ಮನೆಗೆ ಹೋಗಿ ಮಾತಾಡಿಸಿದಾಗ, ಕೆಲವು ಕಡೆ ಇದು ಮಾಡಿದಾಗ ನಮ್ಮ ಸಿನಿಮಾ ಹೆಸರು ಹೇಳ್ತಾರೆ, ಈ ಡೇಟ್ ಹೇಳಿದಾಗ ನಮಗೆಲ್ಲೋ ಒಂದು ಕಡೆ ಖುಷಿ.
ಏನೋ ಆಗ್ಬೋದು ಗುರು, ಏನೋ ಒಂದು ಆಗುತ್ತೆ ಅಂತ. ಇನ್ನು ಕೆಲವ್ರು ಕೇಳ್ತಾರೆ, ಮನು ಕಾಮಿಡಿನೇ ಮಾಡಿದೀಯಾ ಇಲ್ಲ ಏನಾರು ಬೇರೆ ಏನೋ ಮಾಡಿದ್ಯಾ ಅಂತ. ಈ ಟ್ರೈಲರ್ ಆದಮೇಲೆ ಕೆಲವರೆಲ್ಲ ಜಾಸ್ತಿ ನಿರೀಕ್ಷೆ ಇಟ್ಕೊಂಡಿರೋದು, ಓ ಇವೆಲ್ಲ ಮಾಡಿದಾನ, ಫೈಟ್ ಮಾಡಿದ್ದಾನೆ, ಕಾಮಿಡಿ ಮಾಡಿದಾನೆ, ಓ ಇಷ್ಟೊಂದು ಜನ ಕಲಾವಿದರ ದಂಡೆ ಇದೆ, ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ, ಇದೇನೋ ಒಂದು ಆಗುತ್ತೆ ಅನ್ನೋದು ಈಗ ನಿರೀಕ್ಷೆ. ಅದ್ರ ಮುಂಚೆಲ್ಲ ಬೇರೆ ಬೇರೆ ಕ್ವಶನ್ಗಳು ಕೇಳೋರು. ಈಗ ನಾನು ಕೇಳಿದವ್ರಿಗೆಲ್ಲ ಒಂದು ಹೇಳೋದು, ಈ ಸಿನಿಮಾದಲ್ಲಿ ಬರೀ ಜಾತಿ ಭೇದ ಭಾವ ಬರೀ ವೇದಾಂತನೇ ನಾವು ಹೇಳಲ್ಲ, ಇದರಲ್ಲಿ ಇರುತ್ತೆ ಕತೆಗೆ ಏನು ಬೇಕು, ಲೈನ್ಗೆ ಏನು ಬೇಕು ಅದಿರುತ್ತೆ, ಅದ್ರ ಮಧ್ಯೆ ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ. ತಬಲಾ ನಾಣಿ ಸರ್ದು ನಮ್ಮದು ಒಂದು ಇದು ಬರುತ್ತೆ, ಮಾಸ್ ಅಂತ ಬಂದರೆ ಡ್ರ್ಯಾಗನ್ ಮಂಜು ಸರ್ದು, ಶರತ್ ಸರ್ದು, ಸೀನಾಬಾಯಿ ಅವ್ರದ್ದು ಒಂದು ಬರುತ್ತೆ. ಇನ್ನು ಎಮೋಷನಲ್ ಸೆಂಟಿಮೆಂಟು ಒಂದು ಪ್ರೀತಿ ವಿಶ್ವಾಸ ಅಂತ ಬಂದರೆ ಕರಿಸುಬ್ಬು ಸರ್ ಜೊತೆ ನಮ್ಮ ಜೊತೆ ಬರುತ್ತೆ. ತುಂಬ ಇದರಲ್ಲಿ ಒಬ್ಬೊಬ್ರದ್ದು ಅಂತಲ್ಲ, ಮತ್ತು ಇನ್ನೊಂದು ಕಾಮಿಡಿ ಅಂತ ಬಂದರೆ ಇನ್ನೊಬ್ರು ನಮ್ಮದು ಬ್ಯಾಂಕ್ ಜನಾರ್ದನ್ ಸರ್ ಜೊತೆ ಅದು ತುಂಬ ಚೆನ್ನಾಗಿತ್ತು. ಅವ್ರದ್ದು ಅವ್ರದ್ದು ನಮ್ಮದು ಒಂದು ಸಿ ಸುಮಾರು ಎರಡು ದಿನ ಮೂರು ದಿನ ಇತ್ತು, ಒಳ್ಳೆ ಸೀನ್ ಮಾಡಿದ್ದಾರೆ. ಟೋಟಲ್ ಒಂದು ಪ್ಯಾಕೇಜ್ ಆಗಿ. ಮತ್ತು ಇನ್ನು ನಮ್ಮ ಯೋಗರಾಜ್ ಭಟ್ರು ಸರ್ನ ವಿಶೇಷವಾಗಿ ಡಿಫ್ರೆಂಟಾಗಿ ನೋಡ್ಬೋದು. ಇದನ್ನ ಟ್ರೈಲರನ್ನು ನೋಡಿದ್ರಿ ಅನ್ಸುತ್ತೆ, ಅದೆಲ್ಲ ಕಾ ಕಾಸ್ಟ್ಯೂಮ್ ಮಾಡ್ಕೊಂಡಿರೋದೆಲ್ಲ ಅವರೇ. ನನಗೆ ಹಿಂಗೆ ಬೇಕು ಹಿಂಗೆ ಬೇಕು ಅಂತ ಸ್ಲಿಪ್ಪರಿಂದ ಹಿಡಿದು ಕೈಗೆ ದಾರ ಕಟ್ಕೊಳ್ಳೋದ್ರಿಂದ ಹಿಡಿದು ಎಲ್ಲ ಅವರೇ ಆಲ್ಟರ್ನೇಟ್ ಮಾಡ್ಕೊಂಡವ್ರೆ. ಇದರಲ್ಲಂದರೆ ಎಲ್ಲರದ್ದು ಒಂದು ಸ್ಪೆಷಲ್ ಸ್ಪೆಷಲ್ ಕ್ಯಾರೆಕ್ಟರ್ ಕಾಣುತ್ತೆ. ಇನ್ನು ಸೋನಲ್ ಅವ್ರದ್ದಂತೂ ಒಂದು ಗೆಸ್ಟ್ ಅಪಿಯರೆನ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಒಂಥರ ವಿಭಿನ್ನವಾಗಿ ಕಾಣ್ತಾರೆ. ಓ ಸೋನಲ್ ಈ ಸೋನಲ್ ಈ ಈ ಥರ ನಮ್ಮ ಅದು ಒಂದು ಮಜಾ ಇದೆ ಈ ಸಿನಿಮಾದಲ್ಲಿ. ಟೋಟಲ್ ಈ ಆಡಿಯನ್ಸ್ ನೋಡೋ ಅಂಥವ್ರಿಗೆ ಒಂದು ಹಬ್ಬದ ಊಟ, ಒಂದು ಪ್ಯಾಕೇಜಲ್ಲಿ ಏನು ಬೇಕು ಒಂದು ಬರ್ತಾರೆ, ಒಂದು ಸಿನಿಮಾ ನೋಡ್ತಾರೆ, ಪ್ರೀತಿಯಿಂದ ಮನಸ್ಸಿಂದ ಖುಷಿಪಟ್ಟು ಆಚೆಗೆ ಹೋಗ್ತಾರೆ ಅಷ್ಟೇ. ನಾನು ಹಂಗೆ ಆಗತ್ತೆ ಗೊತ್ತಪ್ಪ ಅಂತ ನಾನು ಹೇಳಲ್ಲ, ಸಿನಿಮಾನ ಪ್ರೀತಿಯಿಂದ ಅಪ್ಕೋತಾರೆ, ಇದಂತೂ ಸತ್ಯ.
Very nice. ಮಂಜು ಅವರೇ, ನೀವು ಹೇಳಿ, ನಿಮ್ಮ ಪಾತ್ರ ಒಂದು ವಿಲನ್ ಪಾತ್ರ ಅಂತ ಹೇಳಿದ್ರೆ, ಸೊ ನಿಮ್ಮ ಪಾತ್ರ ಬಿಟ್ಟು ಉಳಿದಂಥ ಪಾತ್ರಗಳಲ್ಲಿ ಬಹಳ ಇಂಪ್ಯಾಕ್ಟ್ ಮಾಡುತ್ತೆ ಇದೊಂದು ಪಾತ್ರ ಅಂತ ಅನ್ನೋದಾದ್ರೆ, ಅಂಡ್ ಈ ಕಥೆಯಲ್ಲಿ ನನಗೆ ಇದೊಂದು ಅಂಶ ತುಂಬಾ ಇಷ್ಟ ಆಯ್ತು ಅನ್ನೋದಾದ್ರೆ ಏನು?
ಹೌದು, ನನಗೆ ಹೇಳ್ಬೇಕಂದ್ರೆ ಸುಬ್ಬು ಸರ್ದು ನೆಕ್ಸ್ಟ್ ಲೆವೆಲ್ ರೀಚ್ ಆಗುತ್ತೆ. ಎರಡು ಶೇಡ್ ಒಂದು
ಹ್ಮ್
ಹ್ಞೂ.
ಇದ್ರಲ್ಲಿ ನೋಡಿದೆ ನಾನು, ಫಸ್ಟ್ ಶೇಡ್ ನೋಡಿಲ್ಲ, ಒಂದು ಎಂಗೇಜ್ ಥರ ಬರುತ್ತೆ.
ಹ್ಮ್
ಅವರು ಹಳೆ ಫ್ಲ್ಯಾಶ್ ಬ್ಯಾಕ್ ಏನೋ ಬರುತ್ತೋ ಏನೋ ಗೊತ್ತಿಲ್ಲ. ಸೊ ಅದ್ರಲ್ಲಿ ನೋಡೋದು ಚೆನ್ನಾಗಿತ್ತು. ಅಗೇನ್ ಫೈಟ್ ಫೈಟ್ ಸೀಕ್ವೆನ್ಸಲ್ಲಿ ಇವ್ರದ್ದು ಒಂದು ಎಮೋಷ್ನಲಿ ಒಂದು ಕನೆಕ್ಷನ್ನು ಹೀರೋ ಮೇಲೆ ಒಂದು ಯಾರೋ ಅವರು ಕರೆಯೋ ಥರ ಸೀನ್ ಒಂದು ಆ ಥರ ಬರುತ್ತೆ. ಅದ್ರಲ್ಲಿ ತುಂಬ ನಾನು ಎಮೋಷ್ನಲಿ ಸ್ವಲ್ಪ ನಾನು ಸ್ವಲ್ಪ ಫೀಲ್ ಆದೆ. ಸೊ ಕಣ್ಣು ಮತ್ತು ಈ ಬಾಡಿ ಲ್ಯಾಂಗ್ವೇಜಲ್ಲೂ ನಾವು ಆ್ಯಕ್ಟ್ ಮಾಡ್ಬೇಕು, ತುಂಬ ಕಣ್ಣಲ್ಲಿ ಆ್ಯಕ್ಟ್ ಮಾಡ್ಬೇಕು ಅಂತ ತುಂಬ ಕೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಟೋಟಲಿ ಅಲ್ಲಿ ಬಾಡಿನೇ ಫುಲ್ ಆ ರಿಯಾಕ್ಷನ್ ಕೊಡಬೇಕು, ಅವಾಗ ಅದು ಭಾವ ಅನ್ಸುತ್ತೆ. ನಾನು ಒಂದು ಸೀಕ್ವೆನ್ಸ್ ನೋಡಿದೆ ಅಲ್ಲಿ ಸಾರದು, ಅಲ್ಲಿ ಅಲ್ಲಿ ಕಲ್ತ್ಕೊಂಡೆ, ಓ ಇದನ್ನೆಲ್ಲ ನೋ ಇದನ್ನ ನೋಡಿ ಕಲಿಬೇಕು ನಾವು ಅಂತ ಹೇಳ್ಬಿಟ್ಟು.
ಹ್ಮ್ ನಿಜ.
ಅಗೇನ್ ಸಿನಿಮಾ ಇವರು ಮನೂರ್ ಹೇಳ್ದಂಗೆ ಎಲ್ಲ ಪ್ಯಾಕೇಜ್ ಕೊಟ್ಟಿದ್ದೀವಿ, ನಾವು ಗೆಲ್ತೀವಿ. ಹೆಂಗೆ ಅಂದರೆ ಮೊದಲು ಟೈಟಲು ಟೈಟಲ್ಲೇ ಬಂದ್ಬಿಟ್ಟು ತುಂಬ ಅದ್ಭುತವಾಗಿದೆ ಒಂದು. ಅದನ್ನು ಬಿಟ್ಟು ಕುಲದಲ್ಲಿ ಕೀಳು ಯಾವುದು ಅಂತ ಬಂದಾಗ ಎಲ್ಲ ಸಾರಾಂಶನೂ ಒಟ್ಟಿಗೆ ಬಂದಿದೆ ಆ ಟೈಟ್ಲಲ್ಲೇ.
ಎಸ್
ಹಾಗೇನು ಎಲ್ಲ ಆ ಪ್ಯಾಕೇಜ್ ಅನ್ನೋ ಬದಲು ಇವಾಗ ಏನು ಊಟಕ್ಕೆ ಸಮಾನತೆ ಏನು ಬೇಕು ಎಲ್ಲ ಇದೆ, ರುಚಿಗೆ ಎಲ್ಲನೂ ಇದೆ, ಉಪ್ಪಿನಕಾಯಿ ಇದೆ, ಉಪ್ಪು ಇದೆ, ಉಪ್ಪು ಬೇಕು ಜಾಸ್ತಿ ಕಡಿಮೆ ಜಾಸ್ತಿ ಹಾಕ್ಕೊಬೋದು, ಎಲ್ಲ ಎಲ್ಲ ರೆಡಿ ಇದೆ, ತಿನ್ನಬೇಕು.
ಹ್ಮ್ ಸೊ ಮೃಷ್ಟಾನ್ನ ಭೋಜನ ರೆಡಿ ಇದೆ, ತಿನ್ಬೇಕಷ್ಟೇ.
ಹೌದು,
ಗುಲ್ಕನ್. ಸೊ ಡ್ರ್ಯಾಗನ್ ಮಂಜು ಅವ್ರೀಗ ಗುಲ್ಕನ್ ತಿನ್ಸೋದಕ್ಕೆ ಬರ್ತಾ ಇದ್ದಾರೆ. ಸೊ ಎಷ್ಟು ಜನಕ್ಕೆ ಎಷ್ಟು ರುಚಿ ಆಗಿರುತ್ತೆ ಅಂತ ತಿಂದ ನಂತರ ಕೇಳೋಣ. So thank you so much ಇಷ್ಟೊತ್ತು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ, ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ.
thank you,
Thank you.
thank you.
S, ನೋಡಿದ್ರಲ್ಲ kuladalli keelyavudo, ಇದೇ ಇಪ್ಪತ್ತ್ಮೂರನೇ ತಾರೀಕು, ಮೇ ಇಪ್ಪತ್ತ್ಮೂರನೇ ತಾರೀಕು ರಿಲೀಸ್ ಆಗ್ತಾ ಇರುವಂತಹ ಸಿನಿಮಾ. ಸೊ ಟೈಟಲ್ಲೇ ಹೇಳೋ ಹಾಗೆ ಬಹಳ ಅರ್ಥಪೂರ್ಣವಾದಂತಹ ಒಂದು ಕಂಟೆಂಟನ್ನು ಈ ಸಿನಿಮಾ ತಗೊಂಡು ಬರ್ತಾ ಇದೆ. ಆ್ಯಂಡ್ ಎಲ್ರಿಗೂ ರೀಚ್ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಇಡೀ ಸಿನಿಮಾದಲ್ಲಿ, ಅಂದರೆ ಈ ಸಿನಿಮಾದಲ್ಲಿ ಕಂಪ್ಲೀಟ್ ಎಲ್ಲವೂ ಇದೆ ಅಂತ ಹೇಳಿದ್ರೆ full packed cinema, full package ಇರುವಂತಹ ಸಿನಿಮಾ ಅಂತ. ಸೊ ಮೊದಲಿಗೆ ಇದು ನಮ್ಮ ಕನ್ನಡದ ಸಿನಿಮಾ. ಸೊ ನಾವು ಕನ್ನಡಿಗರಾಗಿ ನಮ್ಮ ಕನ್ನಡದ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡೋಣ. ಥಿಯೇಟ್ರಿಗೆ ಹೋಗಿ ದುಡ್ಡು ಕೊಟ್ಟು ನೋಡೋ ಮುಖಾಂತರ ಇಡೀ ಇಂಡಸ್ಟ್ರಿನ ಉಳಿಸ್ಬೋದು, ಬೆಳೆಸ್ಬೋದು ಅಂತ ಹೇಳ್ತಾ thanks for watching.